ಸಿಇಟಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಜನಿವಾರಕ್ಕೆ ಕತ್ತರಿ, ಜನಿವಾರ ಪವಿತ್ರಧಾರಣೆ ಸಮಾನ ಮಸ್ಕರದಿಂದ ಪ್ರತಿಭಟನೆ. ಗಂಗಾವತಿ ನಗರದ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ಮಂದಿರದಲ್ಲಿ ಬುಧವಾರದಂದು ಜನಿವಾರ ಸಮಾನ ಮನಸ್ಕರ ಒಕ್ಕೂಟದ ನೇತೃತ್ವದಲ್ಲಿ ಸಭೆ ನಡೆಸಿ ಪ್ರಕರಣವನ್ನು ಖಂಡಿಸಿ ಶುಕ್ರವಾರದಂದು ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದು ಸಭೆ ನಿರ್ಧಾರ ತೆಗೆದುಕೊಂಡಿತು. ವಿಪ್ರ ಸಮಾಜದ ಅಧ್ಯಕ್ಷ ರಾಘವೇಂದ್ರ ಮೇಗುರು ಮಾತನಾಡಿ, ಸಿಟಿ ಪರೀಕ್ಷೆಯಲ್ಲಿ ಬೀದರ್, ಶಿವಮೊಗ್ಗ ಹಾಗೂ ಧಾರವಾಡದಲ್ಲಿ ಪರೀಕ್ಷಾರ್ಥಿಗಳ ಜನಿವಾರವನ್ನು ಬಲವಂತವಾಗಿ ತೆಗೆಸಿ ತಮ್ಮ ದುರ್ನಡತೆ ಮೂಲಕ ವಿದ್ಯಾರ್ಥಿಗಳ ಕನಸಿಗೆ ಕೊಳ್ಳಿ ಇಡುವುದರ ಜೊತೆಗೆ ಸಂಪ್ರದಾಯ ಸಂಸ್ಕೃತಿಯ ಸಮಾಜ ಬಾಂಧವರಿಗೆ ನೋವನ್ನು ಉಂಟುಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಒಗ್ಗಟ್ಟಿನಿಂದ ಸರ್ಕಾರಕ್ಕೆ ಬಿಸಿ ಮುಟ್ಟಬೇಕೆಂದು ತಿಳಿಸಿದರು. ಹಾಗೆ ಕಾಶ್ಮೀರದಲ್ಲಿ ಜರುಗಿದ ಹತ್ಯಾಕಾಂಡವನ್ನು ಖಂಡಿಸಿ ಮರಣ ಹೊಂದಿದವರಿಗೆ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ರಾಯ್ಕರ್, ನೀಲಕಂಠ ನಾಗಶೆಟ್ಟಿ, ನಾರಾಯಣರಾವ್ ವೈದ್ಯ, ರಾಮಕೃಷ್ಣ ಜಾಗೀರ್ದಾರ್, ಆಲಂಪಲ್ಲಿ ಜಗನ್ನಾಥ್, ರವಿ, ಸುರೇಶ್ ಶೆಟ್ಟಿ, ಲಕ್ಷ್ಮಣ ರಾಯಚೂರು ಇತರರು ಉಪಸ್ಥಿತರಿದ್ದರು.
ನಮ್ಮ ರಾಜ್ಯ ಸರ್ಕಾರದ ದೌರ್ಜನ್ಯ ಅತ್ಯಂತ ಮಿತಿ ಮೀರ್ತಾ ಇದೆ. ಇದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಅಂತಂದರೆ, ಮೊನ್ನೆ ಮೊನ್ನೆ ನಡೆದ ಸಿ ಇ ಟಿ ಪರೀಕ್ಷೆಯಲ್ಲಿ ನಮ್ಮ ಸಮಾಜದ ಜನರನ್ನು ಯಜ್ಞೋಪವೀತ ಧಾರಣ ಮಾಡಿದವರನ್ನು ತೆಗೆಸಿ ಕಟ್ ಮಾಡಿಸಿ, ಆದರೂ ಒಂದಂತಂದ್ರೆ ಕಟ್ ಮಾಡಿಸಿ ಜೇಬಲ್ಲಿ ಇಟ್ಟು ಒಳಗೆ ಎಕ್ಸಾಮ್ ಕೂಡ್ಸ್ಯಾರಂತಂದ್ರೆ ಅವರು ಬೇಕಂತೆ ಮಾಡ್ದಂಗೆ ಅಂತ ಅನಿಸ್ತದೆ ನನಗನ್ಸಿದ ಮಟ್ಟಿಗೆ. ಇದಕ್ಕಾಗಿ ಎಲ್ಲ ನಮ್ಮ ಸಮಾನ ಮನಸ್ಕರ ಒಂದು ಗಂಗಾವತಿಯಲ್ಲಿ ಯಜ್ಞೋಪವೀತ ಧಾರಣೆಗಳ ಸಮಾನ ಮನಸ್ಕರದೊಂದು ಇದು ಏನಿದೆ, ಆ ಒಕ್ಕೂಟದಿಂದ ನಾವು ನಾಳೆ ಬರುವ ಶುಕ್ರವಾರ ದಿವಸ ಮುಂಜಾನೆ ಎಂಟುವರೆಗೆ ಕೃಷ್ಣದೇವರಾಯ ಸರ್ಕಲ್ನಿಂದ ಒಂದು ಪ್ರತಿಭಟನೆ ಮಾಡಿ ರಾಜ್ಯಪಾಲರಿಗೆ ನಮ್ಮ ತಹಸೀಲ್ದಾರ್ ಮುಖಾಂತರ ಆ, ಮನವಿ ಪತ್ರವನ್ನು ಸಲ್ಲಿಸಿ ನಮ್ಮ ಅತಿ ಉಗ್ರ ಪ್ರತಿಭಟನೆಯನ್ನು ನಾವು ಸಾಬೀತು ಮಾಡಬೇಕು. ಇದಕ್ಕಾಗಿ ಎಲ್ಲ ಸಮಾಜ ಬಾಂಧವರು, ಎಲ್ಲ ಯಜ್ಞೋಪವೀತ ಸಮಾಜ ಬಾಂಧವರು, ಅದರ ಜೊತೆಗೆ ನಮ್ಮ ಹಿಂದೂ ಸಮಾಜದ ಎಲ್ಲ ಜನರು ಬಂದು ಕೂಡ ನಮಗೆ ನಮ್ಮ ಜೊತೆಗಿದ್ರೆ ಬಹಳ ಚೆನ್ನಾಗಿರ್ತದೆ. ಇದಕ್ಕಾಗಿ ಅಂದ್ರೆ ಇವತ್ತು ನಾ ಇವತ್ತು ನಮಗೆ ಬರ್ಬೋದು, ನಾಳೆ ನೀವು ಬರ್ಬೋದು, ನಾಡ್ದು ಇನ್ನೊಬ್ಬರಿಗೆ ಬರ್ಬೋದು. ಇದೆಲ್ಲ ಆಗಬಾರ್ದು. ಸರ್ಕಾರದವರು ಹೌದೋ ಅಲ್ಲೋ ಗೊತ್ತಿಲ್ಲ, ಆದರೆ ಮಾಡಿದ ಮಾತ್ರ ಸರ್ಕಾರಿ ಅಧಿಕಾರಿಗಳು, ಅವರಿಗೆ ಅತಿ ಉಗ್ರ ಶಿಕ್ಷೆ ಆಗಬೇಕು. ಈಗಾಗಲೇ ಸಾಕಷ್ಟು ಕರ್ನಾಟಕದಾದ್ಯಂತ ಪ- ಪ್ರತಿಭಟನೆಗಳು ನಡೆದಿವೆ. ನಡೆದು ನಮ್ಮ ಜನಿವಾರದವರು ತಾಕತ್ತು ಏನೆಂಬುದೊಂದು ಸರ್ಕಾರಕ್ಕೆ ಗೊತ್ತಾಗಿದೆ ಅಂತಂದು ಅನ್ಕೋತೀನಿ. ಆ ನಿಟ್ಟಿನಲ್ಲಿ ಗಂಗಾವತಿ ತಾಲೂಕಿನ ನಾವೆಲ್ಲ ಸಮಸ್ತ ಸಮಾಜದ ಜನರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತೀನಿ. ಅದೇನೇ ತಾನೇ ನಡೆದ ಆ ಕಾಶ್ಮೀರದಲ್ಲಿ ನಡೆದ ಒಂದು ಹ್ಮ್, ಹತ್ಯಾಕಾಂಡ, ಅದು ಇಪ್ಪತ್ತೆಂಟು ಜನ ಅವ್ರು ಇಪ್ಪತ್ತಾರು ಜನ ಹತ್ಯಾಕಾಂಡದಲ್ಲಿ ಭಾಗಿಯಾಗಿ ಮಾಡಿ.